ಇನ್ನು ಬಡ್ತಿ ನಿರೀಕ್ಷೆಯಲ್ಲಿರುವಂತಹ ಶಿಕ್ಷಕರಿಗೆ ಸಿಗುತ್ತಾ ಸಿಹಿ ಸುದ್ದಿ ಎನ್ನುವಂತಾಗಿದೆ. ರೇಷಿಯೋ ಮೇಲೆ ಪ್ರಮೋಷನ್ ಅಂತ ಹೇಳಿದ್ದಾರೆ ಸಚಿವ madhu bangarappa. ಮುಂದಿನ ಶೈಕ್ಷಣಿಕ ವರ್ಷದಿಂದ ಜಾರಿಗೆ ನಿರ್ಧಾರ. ಬೋಧನೆ ಮಾಡುವ ವೇಳೆ 5 ಕ್ಲಾಸ್ ಇರಬೇಕಿತ್ತು, ಅದನ್ನ ಕ್ಯಾಬಿನೆಟ್ಗೆ ತಂದು ಚರ್ಚೆ ಮಾಡ್ತೀವಿ. ಪುಟ್ಟಣ್ಣ ನೇತೃತ್ವದಲ್ಲಿ ಕಮಿಟಿಯನ್ನ ಮಾಡಿದ್ದೇವೆ. ರಾಜ್ಯದಲ್ಲಿ ಸುಮಾರು ಸುಧಾರಣೆಯನ್ನ ತಂದಿದ್ದೀವಿ. ಟೀಚರ್ಸ್ಗೆ ಪ್ರಮೋಷನ್ ಕೊಟ್ರೆ ಗೌರವ, ಜೀವನ ಪೂರ್ತಿ ಶಿಕ್ಷಕರಾಗಿಯೇ ಇರ್ತಾರೆ, ಅವರಿಗೆ ಸಹಕಾರ ಆಗುವಂತೆ ನಾವು ಮಾಡ್ತೀವಿ. ಮುಂದಿನ ಶೈಕ್ಷಣಿಕ ವರ್ಷದಿಂದ ಜಾರಿ ತರಲಾಗುತ್ತೆ. ಅವರಿಗೆ ಏನೇನು ಹುದ್ದೆ ಕೊಡಬೇಕು ಅದನ್ನ ಕೊಡ್ತೀವಿ. ಹೀಗಂತ ಬೆಂಗಳೂರಿನಲ್ಲಿ ಶಿಕ್ಷಣ ಸಚಿವ madhu bangarappa ಮಾತನಾಡಿದ್ದಾರೆ.
ಕೂಡ ಎಲ್ಲ ಮಟ್ಟದಲ್ಲೂ ಹೌದು. ಇದು ಒಂದು 4 ವರ್ಷದಿಂದ ಅನಿಸುತ್ತೆ, ಇಲ್ಲ 4.5 ವರ್ಷ ಇರಬೇಕು. ಅದು ನಾವು ಬರೋಕ್ಕಿಂತ ಮುಂಚೆಯಿಂದನೂ ಕೂಡ ಈ GPT ಅಂಥೇಳಿ ಮತ್ತು PST 2 cadre ಇರೋದ್ರಿಂದ ಸ್ವಲ್ಪ ಎಲ್ಲ ಹೋಲ್ಡ್ ಆಗಿತ್ತು. ಎಲ್ಲ ಪ್ರಮೋಷನ್ಸು ಕೂಡ ಎಲ್ಲ ಮಟ್ಟದಲ್ಲೂ ಸುಮಾರು ಪ್ರಿನ್ಸಿಪಲ್ ಇರ್ಬೋದು, ಹೆಡ್ ಮಾಸ್ಟರ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಮ್ಮದೆಲ್ಲ ಅದು C&R ರೂಲ್ಸಲ್ಲಿ ಎಲ್ಲ ಪ್ರಿಸ್ಕ್ರೈಬ್ ಆಗಿರ್ತದೆ. ಸೊ ಈಗ ಒಂದು ರೇಷಿಯೋ ಮೇಲೆ ಇಬ್ಬರಿಗೂ ಅಷ್ಟೇ, ಆಮೇಲೆ ಕೋರ್ಟಿಗೂ ಕೂಡ ಹೋಗಿದ್ರು. ಸೊ ಕೋರ್ಟಿಗೆ ಹೋದಾಗ ಕೋರ್ಟ್ ಡೈರೆಕ್ಷನ್ಸನ್ನು ತಗೊಂಡು ಅದನ್ನು ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪ್ರಮೋಷನ್ನ ಕೊಡಬೇಕಾಗತ್ತೆ. ಪ್ಲಸ್ ಈ ಇವರಿಗೆ C&R change ಮಾಡಿದ್ವಿ ನಾವೊಂದು ಮೇಜರ್ ಅದು. ಯಾಕೆಂದರೆ ಒಂದು 2017ರಲ್ಲಿ ಒಂದು ಕಾನೂನು ಮಾಡಿದರು. ಆ ಟೈಮಲ್ಲಿ ಈ ಬೋಧನೆ ಮಾಡಬೇಕಾದ್ರೆ ನೀವು 5ನೇ ಕ್ಲಾಸ್ವರೆಗೂ ಮಾತ್ರ ಮಾಡಬೇಕು ಅಂದು ಪಾಪ ಅವ್ರಿಗೊಂದು ಸ್ವಲ್ಪ ಮನಸ್ಸಿಗೆ ಒಂಥರ ನಮ್ಮನ್ನೇನೋ ಡಿಗ್ರೇಡ್ ಮಾಡಿದ್ದಾರೆ ಅನ್ನೋದು ಭಾವನೆ ಇತ್ತು. ಅದನ್ನು ಕ್ಯಾಬಿನೆಟಿಗೆ ತಂದು ಭಾಳ ದೊಡ್ಡ ಡಿಸಿಷನ್ ಅದು, ಭಾಳ ದೊಡ್ಡ ಡಿಸಿಷನ್ನು. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರಿಗೂ ಕೂಡ ಸಹಕಾರ ಆಗೋದು ಮತ್ತು ಬೋಧನೆಯನ್ನು ಮಾಡಿ ಅದನ್ನು ಪರಿಗಣಿಸಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆ ತಗೊಂಡು ಇದು ಮಾಡಿದ್ವಿ. ನಾನು ಹೇಳಿದ್ದೀನಿ ನನ್ನ ಇಲಾಖೆಯಲ್ಲಿ, ಮತ್ತು ಮೊನ್ನೆ ಬೆಳಗಾಮಲ್ಲೂ ಕೂಡ ಒಂದು ಈ RR renewal ಮಾಡೋದಕ್ಕೆಲ್ಲ ಒಂದು ಕಮಿಟಿಯನ್ನು ಪುಟ್ಟಣ್ಣವರ ಅಧ್ಯಕ್ಷತೆಯಲ್ಲಿ ಮೇಲ್ಮನೆಯ ಸದಸ್ಯರನ್ನ ಇಟ್ಕೊಂಡು ಒಂದು ಕಮಿಟಿಯನ್ನು ಹೊರಟಿ ಸಾಹೇಬರು ಮಾಡಿಕೊಟ್ರು. ಅದು ಮುಂದಿನ ಶೈಕ್ಷಣಿಕ ವರ್ಷ ಶುರುವಾಗಷ್ಟಿಗೆ ನಮ್ಮದು ರಿಕ್ರೂಟ್ಮೆಂಟ್ ಒಂದು ಕಡೆಗೆ ನಡಿಬೇಕು, ಪ್ರಮೋಷನ್ ಒಂದು ಕಡೆಗೆ ನಡಿಬೇಕು, ಅವ್ರಿಗೆ ಏನೇನು ಹುದ್ದೆಗಳನ್ನು ಕೊಡಬೇಕು ಅದು ಆಗಬೇಕು. ಇನ್ನೇನಾದ್ರು ಗೊಂದಲ ಇದ್ರೂ ಕೂಡ ಸರಿಯಾಗಬೇಕು. ನೆಕ್ಸ್ಟ್ ಟೈಮಿಂದ ಇವನ್ ಈಗ ಫೇಶಿಯಲ್ ಅಟೆಂಡೆನ್ಸ್ ಕೂಡ ಟೀಚರ್ಸಿಗೆ ಮಾಡಿದ್ದೀವಿ. ಈಗ ಅದು ಬರೀ ಟೀಚರ್ಸ್ ಅಂತ ಹೇಳಿದರೆ ಟೀಚರ್ಸಿಗೆ ಬರಲ್ಲ, ಎಲ್ಲ ಸರ್ಕಾರಿ
ಇನ್ನು ಮಕ್ಕಳ ಸ್ಕಾಲರ್ಶಿಪ್ ಹೆಚ್ಚಳ ವಿಚಾರಕ್ಕೂ ಸಂಬಂಧಪಟ್ಟಂತೆ ರಿಯಾಕ್ಟ್ ಕೊಟ್ಟಿದ್ದಾರೆ. ಒಂದೇ ಬಾರಿಗೆ 50,000 ಸ್ಕಾಲರ್ಶಿಪ್ ಮಾಡ್ತಿದ್ದೇವೆ. ಬೆಂಗಳೂರಿನಲ್ಲಿ ಶಿಕ್ಷಣ ಸಚಿವ madhu bangarappa ಕೊಟ್ಟಿರುವಂತಹ ಹೇಳಿಕೆ, ಖಾಸಗಿ ಶಾಲೆಯಲ್ಲಿ 90% ಇರಬೇಕು, ನಮಗೆ ಆ ರೀತಿ ಏನೂ ಇರಲ್ಲ. madhu bangarappa ಹೇಳಿರುವಂಥದ್ದು, ನಾವು ಎಲ್ಲಾ ಮಕ್ಕಳಿಗೆ ಅವಕಾಶ ಕೊಡ್ತೀವಿ, ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ ಅಂಥವರಿಗೆ ಇದು ಪ್ರೋತ್ಸಾಹ ಕೊಡಲಿದೆ. ಅವರು ಕಲಿಕೆಯಲ್ಲಿ ಹಿಂದೆ ಅಂತಲ್ಲ, ಬಡವರು ಅಂಥವರು ಇರ್ತಾರೆ. ಇನ್ನು madhu bangarappa ಹೇಳಿರುವಂತಹ ಸ್ಟೇಟ್ಮೆಂಟ್ ಇದು, ಅವರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಿದ್ದೇವೆ ಅಂತ ಹೇಳಿದ್ದಾರೆ.
ಬರೋರೆಲ್ಲ ಸ್ವಲ್ಪ ಕಷ್ಟದಲ್ಲಿರೋರು ಬರ್ತಾರೆ, ಕಲಿಕೆಯಲ್ಲೂ ಸ್ವಲ್ಪ ಕಷ್ಟ ಇರ್ತಾರೆ. ನಾವು ಯಾರನ್ನೂ ಬೇಡ ಅನ್ನಂಗಿಲ್ಲ. ಈಗ ಪ್ರೈವೇಟ್ ಶಾಲೆಯಲ್ಲಿ ಏನಾಗುತ್ತೆ, ಯೂಶ್ವಲಿ ಹಾಕ್ಬಿಡ್ತಾರೆ 95%, 90% ಮೇಲೇ ಅವ್ರಿಗೆ ಅಡ್ಮಿಷನ್. ಇಲ್ಲ ಅನುದಾನಿತ ಶಾಲೆಯಲ್ಲೂ ಕೂಡ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡ್ತಾರೆ. ನಮ್ದು ಸ್ಟ್ಯಾಂಡರ್ಡ್ ಇಲ್ಲ, ಯಾರೇ ಮಕ್ಕಳು ಬಂದ್ರೂ ಕೂಡ ನಾವು ತೋರಿಸೋ. ನಮಗೆ ಫೈಟ್ ಜಾಸ್ತಿ ಇರ್ತದೆ, ಕಷ್ಟ ಜಾಸ್ತಿ ಇರುತ್ತೆ. ನಾನು ಈ 2.5 ವರ್ಷ ನಾನು ಹೇಳ್ಕೊಳ್ಳಿಲ್ಲ ಇದನ್ನ, ಆದರೆ ಸುಮ್ಮನೆ ಇದ್ದೆ. ಬಟ್ ನಾವು ಎಕ್ಸೆಪ್ಟ್ ಮಾಡ್ತೀವಿ. ಕೆಲವು ಸತಿ ನೀವೇ ಪ್ರಶ್ನೆ ಕೇಳಿದಾಗ ನಮಗೂ ಬೇಜಾರಾಗುತ್ತೆ, ಬಟ್ ಇಷ್ಟು ವರ್ಷ ನಾನು ಹೇಳ್ತಾ ಇರಲಿಲ್ಲ. ಆದರೆ ತಾವು ಕೂಡ ಗಮನ ತಗೊಳ್ಬೇಕಾಗತ್ತೆ, ಯಾಕೆಂದರೆ it's a very important thing. ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ, ಅವ್ರಿಗೆ ಯಾಕೆ ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ ಅಂದರೆ ಅವರೇನು ದಡ್ರು ಅಂತೇಳಿ ತಗೊಳಕ್ಕೆ ಹೋಗ್ಬೇಡಿ, ಅವರೆಲ್ಲ ಬುದ್ಧಿವಂತರೇ. ಮನೇಲಿ ಕಷ್ಟ ಇರ್ತದೆ, ತಂದೆ ತಾಯಿಯವ್ರು ನೋಡಿ.